ಹಾಯ್ ಎವ್ರಿವನ್, ಇವತ್ತು ನಾವು ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಷಷ್ಠಿ ಹಬ್ಬದ ದಿನ ನಾವು ಹಬ್ಬನ ಮಾಡೋಕ್ಕಾಗಿರಲಿಲ್ಲ. ಅದರಿಂದ ನಮ್ಮ ಹಸ್ಬೆಂಡ್ಗೆ ರಜೆ ಸಿಕ್ಕಿದಾಗ ನಾವು ಈ mukthinaga devasthanaಕ್ಕೆ ಹೋಗ್ತಾ ಇದ್ದೀವಿ. ಇದೇ ನೋಡಿ, ನಮ್ಮ ಏರಿಯಾದಿಂದ ಒಂದು 8 ಕಿಲೋಮೀಟರ್ ಇದೆ. ಬೆಂಗಳೂರಿಂದ ಒಂದು 18 ಕಿಲೋಮೀಟರ್ ಇರ್ಬೋದು ಅಂತಲೇ ಹೇಳ್ಬೋದು. ಸುತ್ತಮುತ್ತ ಕಾಡಿನ ಥರ ಇದೆ. ನಾವು ಇವಾಗ ಒಂದು 15 ನಿಮಿಷಕ್ಕೇ ಬಂದು ಸೇರಿದ್ವಿ. ದೇವಸ್ಥಾನದ ಹತ್ರ ಬಂದ ತಕ್ಷಣ ಒಂಥರ ಪ್ರಶಾಂತವಾಗಿದೆ ಅಂತ ಅನಿಸ್ತು ಈ ಪ್ಲೇಸಲ್ಲಿ. ನೋಡಿ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ, ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾವು ಹೋದ ಸರಿ ಒಂದು 2022ರಲ್ಲಿ ಹೋಗಿದ್ವಿ. ಆಮೇಲೆ 2023ರಲ್ಲಿ ಹೋಗೋಕ್ಕಾಗಿರಲಿಲ್ಲ. ಈ ವರ್ಷ ಹೋಗಿದ್ದೀವಿ. ನೋಡಿ, ಪಾರ್ಕಿಂಗ್ಗೆ ಎಷ್ಟೊಂದು ಜಾಗ ಇದೆ, ಎಲ್ಲಾದರೂ ಪಾರ್ಕಿಂಗ್ ಮಾಡ್ಕೋಬೋದು. ನಾವು ಬೈಕ್ ಪಾರ್ಕಿಂಗ್ ಮಾಡಿಬಿಟ್ಟು ಪೂಜೆ ಸಾಮಾನು ತಗೊಳ್ಳೋಣ ಅಂತ ಬಂದ್ವಿ. ಪೂಜೆ ಸಾಮಾನು ತಗೊಂಡು ಇಲ್ಲಿ ಹಾಲು ಇಟ್ಟಿದ್ರು ನೋಡಿ, ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ, ಆ ಹಾಲನ್ನು ಕೂಡ ತಗೊಂಡೆ. ಷಷ್ಠಿ ಹಬ್ಬದ ದಿನ ಎಲ್ಲರೂ ಕೂಡ ಹುತ್ತಕ್ಕೆ ಪೂಜೆನ ಮಾಡ್ತಾರೆ, ಬಟ್ ನಾವು ಮಾಡಿರಲಿಲ್ಲ. ಅದಕ್ಕೆ ಈ ದೇವಸ್ಥಾನದಲ್ಲೇ ಹುತ್ತಗಳು ತುಂಬಾ ಇದೆ. ನಾವು ಒಂದು ಕಡೆ ಪೂಜೆನ ಮಾಡ್ತಾ ಇದ್ದೀವಿ. ಪೂಜೆ ಮಾಡಿಬಿಟ್ಟು ಹುತ್ತಕ್ಕೆ ಹಾಲು ಎರಿತಾ ಇದ್ದೀವಿ. ನಾವು ಚಿಕ್ಕವರಾಗಿದ್ದಾಗೆಲ್ಲ ನಮ್ಮ ಊರಲ್ಲಿ ಈ ಥರ ಪೂಜೆ ಮಾಡೋಕ್ಕೆ ಅಂತ ನಾನು ಮತ್ತು ನನ್ನ ತಂಗಿ ಎಲ್ಲ ಹೊರಟ್ಬಿಡ್ತಿದ್ವಿ. ಅದು ಕೆರೆ ಹತ್ರ ಇರ್ತಿತ್ತು ಹುತ್ತ ಎಲ್ಲ. ಇವಾಗ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಈ ದೇವಸ್ಥಾನಗಳಲ್ಲೇ ಬಂದು ಪೂಜೆನ ಮಾಡಬೇಕು. ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿದೆ. ಮೊದಲು ಈ ಥರ ಪೇಂಟಿಂಗ್ ಮಾಡಿರಲಿಲ್ಲ, ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಂಟ್ರೆನ್ಸ್ ಇದೆಯಲ್ಲ, ಆ ಕಡೆ ಎಂಟ್ರೆನ್ಸಿಂದ ಬಿಡ್ತಾ ಇಲ್ಲ, ಅಲ್ಲಿ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ ಆ ಕಡೆಯಿಂದ ಬಿಡ್ತಿದ್ದಾರೆ ದೇವ್ರು ನೋಡೋದಕ್ಕೆ. ಇನ್ನು ಈ ಕಡೆ ಬಂದರೆ ಸೇವಾ ಕೌಂಟರ್ ಅಂತ ಇದೆ. ಅಲ್ಲಿ ಯಾವ ಥರ ಪೂಜೆ ಬೇಕಾದರೂ ನಾವು ಟಿಕೆಟ್ ತಗೊಂಡು ಹಾಲು ಅಭಿಷೇಕ ಆಗ್ಬೋದು, ಪ್ರತಿಯೊಂದು ಕೂಡ ಮಾಡಿಸ್ಬೋದು. ಟಿಕೆಟ್ ತಗೊಂಡು ಮಾತ್ರ ಅಲ್ಲಿ ಅವಕಾಶ. ಮತ್ತು ಇದು ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಿ ಅಂತ. ನಾವು ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಫೋಟೋ ತೆಗಿಯೋದಕ್ಕೆ ಬಿಡಲಿಲ್ಲ, ವಿಡಿಯೋ ಕೂಡ ಮಾಡೋಂಗಿಲ್ಲ, ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ದೇವ್ರ ಫೋಟೋನ ತಗೊಳಕ್ಕಾಗಲಿಲ್ಲ. ನೋಡಿ, ಪೂಜೆನ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೊರಗಡೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಕೂತಿದ್ವಿ. ಆವಾಗ ಸಾತ್ವಿಕ್ ನೋಡಿ ತುಂಬಾ ಓಡಾಡ್ತಾ ಇದ್ದಾನೆ. ಅವನಿಗಂತೂ ತುಂಬ ಖುಷಿ ಆಯಿತು. ಈ ಮಕ್ಳ ಜೊತೆ ಆಟ ಆಡೋ ಅಂತ ಹೇಳಿದ್ರೆ ಅವ್ನು ಆ ಕಡೆ ಎಲ್ಲ ಓಡೋಗ್ತಿದ್ದ. ಮತ್ತು ಇಲ್ಲಿ ಒಂದು ಸ್ಟ್ಯಾಚ್ಯೂ ಇದೆ, ಎಲಿಫೆಂಟ್ ಸ್ಟ್ಯಾಚ್ಯೂ, ಅಲ್ಲಿ ಫೋಟೋ ತಗೋತಾ ಇದ್ದರು. ಮತ್ತು ಈ ಎಂಟ್ರೆನ್ಸಿಂದ ಬಿಡಬೇಕಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಯಾಕಂದರೆ ಅದು ಮುಂದೆ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾನೇ ಇದೆ. ನಾವಿಲ್ಲಿ ದರ್ಶನಕ್ಕೆ ಹೋಗಬೇಕು ಅಂದರೆ ಈ ಕಡೆಯಿಂದ ಹೋಗಬೇಕು. ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ನೋಡ್ಕೊಳ್ಳಿ, ಈ ಕಡೆ ಬೋರ್ಡ್ ಕಾಣಿಸ್ತಾ ಇದೆ. ಆ ಬೋರ್ಡಲ್ಲಿ ಆ ಕಡೆಯಿಂದ ಹೋಗಬೇಕು ಅಂತ ಇದೆ. ಅದರಲ್ಲಿ ದರ್ಶನಕ್ಕೆ ದಾರಿ ಅಂತ ಆ ಕಡೆಯಿಂದ ಹೋಗಿ ನಾವು ದರ್ಶನವನ್ನು ಮಾಡ್ಕೋಬೇಕು. ನೋಡಿ, ಇದೇ ಎಕ್ಸಿಟು. ನಾವು ಎಲ್ಲಿಂದ ಎಂಟ್ರಿ ಆಗಿರ್ತೀವಿ ಅಲ್ಲಿಂದನೇ ಎಕ್ಸಿಟ್ ಆಗೋದು. ಮತ್ತು ಇವಾಗ ನಾವು ಪ್ರಸಾದ ತಿನ್ನೋಣ ಅಂತ ಪ್ರಸಾದ ಕೌಂಟರ್ಗೆ ಹೋಗ್ತೀವಿ. ಪ್ರಸಾದ ಕೌಂಟ್ರಿಗೆ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಪ್ರಸಾದನೇ ಖಾಲಿ ಆಗಿಬಿಟ್ಟಿತ್ತು ಅಂತ. ನಾವು ಮುಂಚೆನೇ ಬಂದಿದ್ದರೆ ನಮಗೂ ಕೂಡ ಪ್ರಸಾದನೇ ಸಿಕ್ತಿತ್ತು. ನಾವು ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಸಿಗಲಿಲ್ಲ. ಇಲ್ಲಿ ಸಿಹಿ ಬೂಂದಿ ಏನೋ ಇಟ್ಟಿದ್ರು, ಅದನ್ನು ನಾವು ತಗೊಳ್ಳಿಲ್ಲ.
ಈ ವಿಶೇಷ ದಿನಗಳಲ್ಲಿ 1000ಕ್ಕೂ ಹೆಚ್ಚು ಜನಕ್ಕೆ ಊಟನ ಇಲ್ಲಿ ಹಾಕ್ತಾರೆ. ನಾವು ಅಲ್ಲಿ ಪ್ರಸಾದ ಸಿಗಲಿಲ್ಲ ಅಂತ ಹೊರಡ್ತಾ ಇದ್ದೀವಿ. ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ. ಅಂದರೆ ಅಲ್ಲೇ ಇರುವಂತಹ ಒಂದು ನಾಗ ಸರ್ಪಗಳ ಒಂದು ವಿಗ್ರಹಗಳು ಮಾಡಿರ್ತಕ್ಕಂಥದ್ದು, 1000ಕ್ಕೂ ಹೆಚ್ಚು ವಿಗ್ರಹಗಳನ್ನ ಮಾಡಿರ್ತಾರೆ. ಅಲ್ಲಿ ಹರಕೆ ಇರೋರು ಪೂಜೆನ ಮಾಡೋದು. ನೋಡಿ, ಅಲ್ಲಿಗೆ ಹೋಗಬೇಕಾದ್ರೆ ಒಂದು ಯೋಗಶಾಲಾ ಸಿಕ್ತು. ಯೋಗಶಾಲಾ ಎಲ್ಲ ಕೂಡ ವ್ಯವಸ್ಥೆ ಚೆನ್ನಾಗಿದೆ ಇಲ್ಲಿ. ಮತ್ತು ಸೇವಾ ಕೌಂಟರ್, ಇದರಲ್ಲಿ ನೋಡಿ ಯಾವ್ಯಾವ ಪೂಜೆಗೆ ಏನೇನು ಬೆಲೆನ ಹಾಕಿರ್ತಾರೆ ಅದನ್ನು ನೋಡಿಕೊಂಡು ನಾವು ಪೂಜೆನ ಮಾಡಿಸ್ಬೋದು. ಇಲ್ಲಿಂದ ಎಂಟ್ರೆನ್ಸು ತುಂಬ ರಶ್ ಇರಬೇಕಾದ್ರೆ ಇದು ತುಂಬಾ ಜನ ಇರ್ತಾರೆ. ಇವತ್ತು ಕೂಡ ರಶ್ ಇರಲಿಲ್ಲ, ಷಷ್ಠಿ ಮುಗ್ದಿತ್ತಲ್ಲ ಅದರಿಂದ ರಶ್ ಇರಲಿಲ್ಲ. ನೋಡಿ, ಇದೇನೆ ನಾನು ಹೇಳ್ತಿದ್ದಿದ್ದು 1000ಕ್ಕೂ ಹೆಚ್ಚು ನಾಗಸರ್ಪಗಳ ವಿಗ್ರಹ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ಎಲ್ಲ ನಿನ್ನೆ ಷಷ್ಠಿ ಇದ್ದಿದ್ರಿಂದ ನಿನ್ನೆನೇ ಪೂಜೆ ಮಾಡಿ ಮುಗಿಸ್ಕೊಂಡು ಹೋಗಿದ್ದಾರೆ. ನಾವು ಹುತ್ತಕ್ಕೆ ಪೂಜೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ಇಲ್ಲಿ ಪೂಜೆನ ಮಾಡಲಿಲ್ಲ, ಜಸ್ಟ್ ನೋಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಮತ್ತು ಈ ಕಡೆ ಒಂದಿತ್ತು, ಅದರಲ್ಲಿ ಒಂದು ದೊಡ್ಡ ಸ್ಟ್ಯಾಚ್ಯೂ ಇದೆ, ಅದ್ರ ಹತ್ರ ಬಿಡ್ತಾಯಿದ್ರು ಹೋದ ಸರಿ ಎಲ್ಲ, ಹೋದ ವರ್ಷ ಎಲ್ಲ. ಈ ವರ್ಷ ಯಾಕೋ ಬಿಡಲಿಲ್ಲ, ನೋ ಎಂಟ್ರಿ ಅಂತ ಹಾಕ್ಬಿಟ್ಟಿದ್ದಾರೆ. ಮತ್ತು ಮುಗಿಸ್ಕೊಂಡು ನಾವು ಚಾಟ್ಸ್ ತಿನ್ನೋಣ ಅಂತ ಹೊರಗಡೆ ಬಂದ್ವಿ. ಈ ದೇವಸ್ಥಾನಗಳಲ್ಲಿ ಒಂದು 3-4 ಅಂಗಡಿ ಇಟ್ಟಿದ್ದಾರೆ ಹೊರಗಡೆ. ನಾನು ಉಪವಾಸ ಬಿಟ್ಟಿದ್ರಿಂದ ಸ್ವಲ್ಪ ಫ್ರೂಟ್ಸ್ ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೋಸ್ಕರ ನಾನು ಹಣ್ಣನ್ನು ತಗೊಂಡೆ, ಪೈನಾಪಲ್ ತಗೊಂಡು ತಿಂತಾಯಿದ್ದೀವಿ. ಪರವಾಗಿರಲಿಲ್ಲ, ಚೆನ್ನಾಗಿತ್ತು ಚಾಟ್ಸ್ ಎಲ್ಲ ಅಂತ ಅನ್ಬೋದು. ಇದನ್ನು ಮುಗಿಸ್ಕೊಂಡು ನಾವು ಮತ್ತೆ ಬಿಗ್ ಬಾಸ್ ಮನೆ ಹತ್ರ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ನಮಗೆ ಪಕ್ಕದಲ್ಲಿ ಇರೋದು ಗೊತ್ತಿರಲಿಲ್ಲ, ಮ್ಯಾಪ್ ನೋಡಿಕೊಂಡು ನಾವು ಬಿಗ್ ಬಾಸ್ ಮನೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ಹೊರಗಡೆಯಿಂದ ಮಾತ್ರನೇ ನೋಡೋಕ್ಕೆ ಚಾನ್ಸ್ ನಮಗೆ, ಒಳಗಡೆ ಅಂತೂ ಎಂಟ್ರಿ ಯಾರಿಗೂ ಇಲ್ಲ. ನೋಡಿ, ಆಲ್ರೆಡಿ ಯಾರೋ ಒಬ್ಬರು ಬಂದು ಕೇಳ್ತಾ ಇದ್ದಾರೆ, ಒಳಗಡೆ ಹೋಗೋಕ್ಕೆ ಚಾನ್ಸ್ ಕೊಡ್ತೀರಾ ಏನೋ ಅಂತ ಕೇಳ್ತಿರ್ಬೋದು. ಬಟ್ ಅವರು ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ, ಕ್ಲೋಸ್ ಮಾಡಿದ್ರು. ನಾವಂತೂ ಮೂವ್ ಆದ್ವಿ, ಅಲ್ಲಂತೂ ಸ್ಟಾಪ್ ಆಗಲಿಲ್ಲ. ಮತ್ತು ಇನ್ನು ವಾಪಸ್ ಬರಬೇಕಾದ್ರೆ ಇನ್ನು ಅದನ್ನು ವೀಡಿಯೋ ಮಾಡ್ಕೋತೀನಿ. ನೋಡಿ, ಸೆಟ್ಟೆಲ್ಲ ಹಾಕಿರ್ತಾರಲ್ಲ, ಅದೇ ಬಿಗ್ ಬಾಸ್ ಮನೆ. ನಾವು ಹೋಗಿ ಅವ್ರ ಹತ್ರ ಸುಮ್ಮನೆ ಇದು ರೆಸ್ಟೋರೆಂಟಾ ಏನು ಅಂತ ಗೊತ್ತಿಲ್ಲದೆ ಇರೋರ ಥರ ಕೇಳ್ತಾ ಇದ್ದೀವಿ. ಯಾಕಂದರೆ ಗೊತ್ತಲ್ಲ, ಯಾರು ಕೂಡ ಅವರು ಒಳಗಡೆ ಬಿಡೋ ಅವಕಾಶ ಇಲ್ಲ ಅಂತ. ಅವರು ಮಾತಾಡೋದು ಅಷ್ಟೇ, ಮಾತಾಡೋಲ್ಲ, ಯಾರಿಗೂ ರೆಸ್ಪಾನ್ಸು ಮಾಡಲ್ಲ. ಅದಕ್ಕೋಸ್ಕರ ಸುಮ್ಮನೆ ಹಾಕಿ ಕೇಳಿದ್ವಿ ಅಷ್ಟೇ, ಇಲ್ಲ ಅಂತ ಹೇಳಿಬಿಟ್ಟು ಹೊರಟರು ಅವರು ಒಳಗಡೆಗೆ. ನೋಡಿ, ಇದೇ ಬಿಗ್ ಬಾಸ್ ಮನೆ. ಚೆನ್ನಾಗಿದೆ ಅಲ್ವ? ನನಗೆ ಒಂಥರ ಖುಷಿ ಆಯಿತು ಹೊರಗಡೆಯಿಂದ ನೋಡಿನೇ. ಇನ್ನು ಒಳಗಡೆ ಬಿಡೋ ಅವಕಾಶ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ನೋಡಿ, ಇದನ್ನೆಲ್ಲ ನೋಡಿಕೊಂಡು ಮತ್ತು ಸಾತ್ವಿಕು ಕೂಡ ಈ ದೇವಸ್ಥಾನಕ್ಕೆ ಬಂದು ತುಂಬಾ ಖುಷಿಪಟ್ಟ. ಮತ್ತು ಇದರಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ನೀವು ಹೋಗಬೇಕು ಅನಿಸಿದ್ರೆ ಹೋಗಿದ್ದು ಬನ್ನಿ. ಎಲ್ಲ ನೋಡ್ಕೊಂಡು ಬಂದು ಮತ್ತೆ ಕೆಂಗೇರಿಲಿ ಸಾತ್ವಿಕ್ಕೋಸ್ಕರ ಆಟಾಡ್ಸೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ಅವ್ನಿಗೆ ಸ್ವಲ್ಪನೂ ಬೋರ್ ಆಗಬಾರ್ದು ಈ ದಿನ ಅಂತ ಹೇಳಿಬಿಟ್ಟು.
ಹೀಗೆ ಪಾರ್ಕಲ್ಲಿ ಆಟಾಡಿಸ್ತಾ ಆಟಾಡಿಸ್ತಾ ಅವನಿಗೆ ತುಂಬ ಖುಷಿ ಆಗುತ್ತೆ. ಈ ಪಾರ್ಕಿಗೆ ಯಾವಾಗ ಬರ್ತೀವಿ ಅಂದರೆ ಸಂಡೇ ಟೈಮ್ ಬರಲೇಬೇಕು ಅವನಿಗೆ, ಇಲ್ಲಾಂದರೆ ಮನೇಲಂತೂ ತುಂಬ ಬೋರ್ ಆಗಿಬಿಡುತ್ತೆ. ಇಲ್ಲಿ ಆಟಾಡಿಸಿ ನಾವು ಮನೆಗೆ ಹೊರಡ್ತೀವಿ. ಇವತ್ತಿಗೆ ಈ ನನ್ನ ವ್ಲಾಗ್ ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.